ಏನು ಬರ್ತಿದೆ ಇಲ್ಲಿ ಅಂತ ಹೇಳಿದ್ರೆ, ಇಲ್ಲಿಗ ಅನೇಕರು ಕೆಲವರು ಇದ್ರ ಬಗ್ಗೆ ಮಾತಾಡ್ತಾ ಇದ್ರು, ಇಲ್ಲ ರೀ ಬಂಗ್ಲಾಗುಡ್ಡದಲ್ಲಿ ಯು ಡಿ ಆರ್ ಕೇಸ್ಗಳನ್ನು ನಿಜವಾಗ್ಲೂ ಅಲ್ಲಿ ಅನೇಕರನ್ನಲ್ಲಿ ಹಾಕಿದ್ದಾರೆ, ಸ್ಮಶಾನನೇ ಅಲ್ಲಿತ್ತು, ಇದು ಒಂದು ಒಂದು ವಾದ ಆ ಭಾಗದಲ್ಲಿದೆ. ಸ್ಮಶಾನವೇ ಇತ್ತಲ್ಲಿ, ಇವರು ಸ ಯು ಡಿ ಆರ್ ಕೇಸ್ಗಳನ್ನು ಹೂತಿರೋದನ್ನ ತೊಗೊಂಬರ್ತಾ ಇದ್ದಾರೆ ಇವರು ಅಂತ. ಇಲ್ಲಿ ನೀವು ಹೇಳೋ ಪ್ರಕಾರ ನೋಡಿದಾಗ ಮೇಲ್ಗಡೆ ಮೇಲ್ಭಾಗದಲ್ಲೇ ಇಲ್ಲಿ ಮೂಳೆಗಳ ಅವಶೇಷಗಳು ಚದುರಿದ ಸ್ಥಿತಿಯಲ್ಲಿ ಬಿದ್ದಿತ್ತು ಅಂತ ನಿಮ್ಮದು ಒಂದು ವಾದ, ಅಂದರೆ ಅಲ್ಲಿರ್ತಕ್ಕಂಥ ಮಾಹಿತಿ. ಇದೊಂದು ಮರ್ಡರ್ ಆಗಿತ್ತು ಅಂತ ಅಂದ್ಕೊಳ್ಳೋಣ. ಮರ್ಡರ್ ಆಗಿದ್ದರೆ ಮರ್ಡರ್ ಮಾಡಿದವನು ಈ ಬಂಗ್ಲಾಗುಡ್ಡಕ್ಕೆ ತಂದು ತಂದು ಅಲ್ಲಿ ಹೆಣಗಳನ್ನು ಬಿಸಾಕಿದ್ದಾನ, ಸಹಜವಾಗಿ ಹೂಳ್ತಾ ಇದ್ದ, ನಾಳೆ ದಿನ ವಾಸನೆ ಬರಬಹುದು, ಯಾರೋ ಪತ್ತೆ ಹಚ್ಚಬಹುದು ಬಾಡಿಯನ್ನು, ನಾನು ಸಿಕ್ಕಾಕೊಳ್ತೀನಿ, ಆ ಪ್ರಯತ್ನ ಮಾಡಿರ್ತಾನೆ. ಇಲ್ವಾ ಅದಕ್ಕೆ ಏನಾದರೂ ಒಂದಷ್ಟು ಪೆಟ್ರೋಲೋ ಸಿಮೆಂಟನ್ನೋ ಸುರಿದು ಅದಕ್ಕೆ ಬೆಂಕಿ ಹಚ್ಚೋ ಪ್ರಯತ್ನವನ್ನು ಮಾಡಿರಬಹುದು. ಇಲ್ಲಿ ಯಾರೂ ಬರೋಕ್ಕೆ ಚಾನ್ಸೇ ಇಲ್ಲ, ಬಿಸಾಕಿರಬಹುದು. ಇದು ಮರ್ಡರ್. ಒಂದು ವೇಳೆ ಮರ್ಡರ್ ಆಗಿತ್ತು ಅನ್ನೋದಕ್ಕೆ ಏನಾದರೂ ಕುರುಹುಗಳು ಸಿಕ್ಕಿರೋದ್ರ ಬಗ್ಗೆ ಅಲ್ಲಿ ಏನಾದರೂ ಮಾಹಿತಿ ಸಿಗ್ತಿದೆಯಾ? ಇಲ್ಲ ಸ್ಯೂಸೈಡ್, ವಿಷ ಕುಡ್ದಿದ್ದಾರಾ, ನೇಣು ಹಾಕೊಂಡಿದ್ದಾರಾ, ಯಾವ್ದಾನ ವಿಷಯದ ಬಾಟಲ್ ಇದೆಯಾ ಅಲ್ಲಿ, ಬೇರೆ ಏನಾದರೂ ಇದೆಯಾ, ಇದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಈ ಯು ಡಿ ಆರ್ ಕೇಸ್ಗಳನ್ನು ಪೊಲೀಸರು ನೆಟ್ಟಿಗೆ ಸಂಸ್ಕಾರವನ್ನೇ ಮಾಡದೆ, ಯಾವುದೋ ಹೆಣ ಸಿಕ್ತಪ್ಪ ಇಲ್ಲಿ, ಯಾವುದೋ ನೇತ್ರಾವತಿಲಿ ಸಿಕ್ತು, ಯಾವುದೋ ಆ ಕಡೆ ಯಾರೋ ಬಂದು ಸುಸೈಡ್ ಮಾಡ್ಕೊಂಡಿದ್ದಾರೆ, ಇದನ್ನು ಸಂಸ್ಕಾರ ಮಾಡೋಕ್ಕಾಗಲ್ಲ, ತೆಗೆದು ಆ ಗುಡ್ಡದ ಮೇಲೆ ಬಿಸಾಕ್ಬಿಡ್ರಿ, ಆ ಥರ ಮಾಡಿರೋ ಚಾನ್ಸಸ್ ಇದೆಯಾ, ಹೇಗಿದ್ರ ಕಥೆ ಅಂತ?
ರಮಾಕಾಂತ್, ನಮಗೆ ಬಂದಿರುವಂಥ ಮಾಹಿತಿ ಅಂದ್ರೆ ಈಗ ಏನು ಪತ್ತೆಯಾಗಿದೆಯೋ ಬುರುಡೆಗಳು, ಆ ಪೈಕಿ ಒಂದಿಷ್ಟು ಅವಶೇಷಗಳು ಅಂದ್ರೆ ಆತ್ಮಹತ್ಯೆ ಮಾಡಿದ ಕುರುಹುಗಳು ಅಲ್ಲಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಬೇಕಾದಂಥ ವಸ್ತುಗಳು ಪ್ರಮುಖವಾಗಿ ಹಗ್ಗ, ಸೀರೆ ಇದೆಲ್ಲ ಪತ್ತೆ ಆಗಿದೆ. ಅಂದ್ರೆ ಅಲ್ಲಿ ಎಫ್ ಎಸ್ ಎಲ್ ಅವರು ಸರಳ ವಿಶ್ಲೇಷಣೆಯನ್ನ ಮಾಡಿರೋದು, ಇದು ಸತ್ಯಸತ್ಯದ ಹೊರಬರಬೇಕಷ್ಟೇ. ಆದ್ರೆ ಒಂದಿಷ್ಟು ಅವಶೇಷಗಳ ಸ್ಥಿತಿ ಈ ತರ ಇತ್ತು ಅಂತ. ಆದ್ರೆ ಇಲ್ಲಿ ಇನ್ನೊಂದು ಅನುಮಾನ ಕೂಡ ಕೂಡ ಮೂಡುತ್ತೆ. ಯಾಕಂದ್ರೆ ನಿನ್ನೆ ನಮ್ಮ ಕಣ್ಣೆದುರೇ, ಅಂದ್ರೆ ನಮ್ಮ ಕ್ಯಾಮ್ರಾಕ್ಕೂ ಕೂಡ ಸೆರೆಯಾಗಿತ್ತು, ಇಡೀ ಕಾಡಿನಲ್ಲಿ ಇದೇ ಕಾಡಿನಲ್ಲಿ ನಾವು ದೃಶ್ಯದಲ್ಲಿ ಗಮನಿಸಿ ಹೋಗ್ಬೋದು, ಇದೇ ಕಾಡಿನಲ್ಲಿ ಆ ಏನು ಅವರು ಮೂಳೆಗಳನ್ನ ಸಂಗ್ರಹ ಮಾಡುವ ಸಂದರ್ಭದಲ್ಲಿ ಅವ್ರ ಕೈಯಲ್ಲಿ ಹಿಡ್ಕೊಂಡು ಅದನ್ನ ಪ್ಯಾಕ್ ಮಾಡುವ ವೇಳೆಯಲ್ಲಿ ಅದು ನಮ್ಮ ಕಣ್ಣಿಗೂ ಕೂಡ ಕಾಣಿಸಿತ್ತು. ಅಂದ್ರೆ ಈ ಕಾಡು ಮತ್ತು ರಸ್ತೆಗೆ ಹೆಚ್ಚು ಅಂತರ ಇಲ್ಲ. ಅಂದ್ರೆ ನಿನ್ನೆ ಅವರು ಕಲೆಕ್ಟ್ ಮಾಡಿದಂತಹ ಜಾಗ ಏನಿದೆ ಆ ಜಾಗಕ್ಕೂ ಮತ್ತು ಹೆದ್ದಾರಿಗೂ ಹೆಚ್ಚು ಅಂತರ ಇಲ್ಲ. ಒಂದು ಮಾನವನ ಮೃತದೇಹ ಕೊಳೆತು ಅದು ಮೂಳೆಯಾಗಿ ಅದು ಎಲ್ಲೆಲ್ಲೆಲ್ಲೋ ಹರಡಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗುತ್ತೆ ಅಂತ ಹೇಳಿದಂಥ ಸಂದರ್ಭ, ಈ ಜನಸಾಮಾನ್ಯರು ಕೆಲವೊಂದು ಸಂದರ್ಭ ಕಾನೂನಾತ್ಮಕ ವಿಚಾರಗಳು ಅಂತ ಅದನ್ನ ಇಂಟರ್ಫಿಯರ್ ಆಗೋದಕ್ಕೆ ಹೋಗೋದಿಲ್ಲ. ಆದ್ರೆ ಸ್ಥಳೀಯ ಪೊಲೀಸರಿಗೂ ಕೂಡ ಅದು ಮಾಹಿತಿ ಬರೋದಿಲ್ವಾ ಅನ್ನುವಂಥದ್ದು ಕೂಡ ಇಲ್ಲಿರುವಂತ ಅನುಮಾನ. ಕೊಳೆತು ಅದು ಸ್ಮೆಲ್ ಬರುವಂತ ಸ್ಥಿತಿಗೆ ತಲುಪಿ ಕಂಪ್ಲೀಟ್ ಆಗಿ ಡಿಕ್ಕಿ ಆಗಿ ಮಣ್ಣಿನ ಅಡಿಗಡೆ ಅದು ಹೋಗುವಂತ ಸ್ಥಿತಿಗೆ ತಲುಪಿದ್ರು ಕೂಡ ಈ ಇಲ್ಲಿ ಇಲ್ಲಿನ ಪೊಲೀಸ್ ಇಲಾಖೆ ಅಥವಾ ಅರಣ್ಯ ಇಲಾಖೆಯವರಿಗೂ ಇದು ಮಾಹಿತಿ ಬಂದಿಲ್ವಾ ಅನ್ನುವಂಥ ಅನುಮಾನಗಳು ಕೂಡ ಇದೆ. ಒಂದಿಷ್ಟು ವಾದಗಳು ಕೂಡ ಇದೆ, ಇಲ್ಲಿ ಯಾರೋ ತಂದು ಕೊಲೆ ಮಾಡಿ ಹಾಕ್ತಾರೆ ಅಥವಾ ಒಂದಿಷ್ಟು ಜನ ಬಂದು ಇಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಳ್ತಾರೆ ಅನ್ನುವಂಥದ್ದೆಲ್ಲ ಚರ್ಚೆ ಸದ್ಯ ಇದೆ. ಇನ್ನೊಂದು ವರ್ಗ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು ಇದು ಹೂತಿರುವಂತ ಹೆಣಗಳು ಬೆ ಗುಟ್ಟ ಗುಡ್ಡದ ಮೇಲ್ಭಾಗದ ಮಣ್ಣು ಸರಿದು ಆ ಅದು ಮೇಲ್ಗಡೆ ಬಂದಿದೆ ಅನ್ನುವಂಥ ವಾದಗಳು ಕೂಡ ಇದೆ. ಆದರೆ ಎಸ್ ಐ ಟಿ ಯಾವುದೇ ರೀತಿಯ ಕ್ಲಾರಿಟಿಗೆ ಇನ್ನೂ ಬಂದಿಲ್ಲ, ಯಾಕಂದ್ರೆ ತನಿಖೆ ಮುಂದಕ್ಕೆ ನಡಿಬೇಕಾಗಿದೆ. ಸೊ ಇದು ಈಗ ಬಂದಿರುವಂತ ಮಾಹಿತಿ, ಇದು ಭೂಮಿಯ ಮೇಲ್ಭಾಗದಲ್ಲೇ ಸಿಕ್ಕಿರುವಂತಹ ಅಸ್ಥಿಪಂಜರ.
ಅದು ಇನ್ನೊಂದೇನಾಗುತ್ತೆ Aditya,
ಎಸ್ I T ಮತ್ತೆ ಉತ್ಖನನದ ರಿಸ್ಕ್ ಬೇಡ ಅನ್ನುವಂಥದ್ದಕ್ಕೆ ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ.
ಅಕಸ್ಮಾತ್ ಅಕಸ್ಮಾತ್ ಬೇರೆಯದ್ದೋ ಎಲ್ಲೋ ಮೂಳೆಗಳು ತಂದು ಇಲ್ಲಿ ಬಿಸಾಕಿದ್ದಾರೆ ಅಂತ ಅಂದ್ಕೊಂಡ್ರು, ಭಾವಿಸಿದರು, ಸಾಧ್ಯಾಸಾಧ್ಯತೆಗಳ ಬಗ್ಗೆ ಮಾತ್ರ ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಬೇರೆ ಎಲ್ಲೋ ಮೂಳೆಗಳು ತಂದು ಇಲ್ಲಿ ಹರಡಿಬಿಟ್ಟಿದ್ದಾರೆ, ಇಲ್ಲಿ ಸಿಕ್ತು ಸಿಕ್ತು ಅಂತ ಹೇಳ್ತೀರಿ ಅಂತ ನಾವು ಭಾವಿಸಿದ್ರು ಕೂಡ ಆ ಮೂಳೆಗೆ ಮೆತ್ತಿಕೊಂಡಿರುವ ಸಣ್ಣ ಮಣ್ಣಿನ ಕಣ ಸಾಕು ಎಫ್ ಎಸ್ ಎಲ್ ಅವ್ರಿಗೆ. ಇದು ಇಲ್ಲಿಯದ್ದೇ, ಇಲ್ಲೇ ಸತ್ತು ಹೋಗಿರುವಂತಹ ವ್ಯಕ್ತಿಯ ಮೂಳೆನಾ ಇದು, ಆ ಮಣ್ಣೇ ಇದ ಅಥವಾ ಬೇರೆ ಕಡೆ ಎಲ್ಲೋ ಹೂತಿದ್ದಿದ್ದು ಆ ಮೂಳೆಗಳು ತಂದು ಇಲ್ಲಿ ಬಿಸಾಕಿದ್ದಾರೆ ಅಂದಾಗ ಈ ಮಣ್ಣಿಗೂ ಆ ಮಣ್ಣಿಗೂ ಮ್ಯಾಚ್ ಆಗಲ್ಲ. ಅವಾಗ ಆ ಥರದ್ದು ಚ ತನಿಖೆ ನಡೀತಿದೆಯಾ ಅಲ್ಲಿ ಅಂತ?
ನಿಜಕ್ಕೂ ಕೂಡ ರಮಾಕಾಂತ್, ಅದೇ ಕಾರಣಕ್ಕೋಸ್ಕರ ಈ ಚಿನ್ನಯ್ಯ ಇದನ್ನ ಸಂದರ್ಭ ಬಹಳ ಸೀರಿಯಸ್ನೆಸ್ ಇತ್ತು. ಉತ್ಖನನ ಹದಿನೇಳು ಪಾಯಿಂಟ್ಗಳಲ್ಲಿ ಮಾಡೋ ಸಂದರ್ಭ ಬಹಳ ಗಂಭೀರತೆ ಇತ್ತು. ಸೋಕೋ ಟೀಮ್ನ ಸಿಬ್ಬಂದಿ ಕೂಡ ನುರಿತರನ್ನೇ ಅವ್ರು ಇನ್ಕ್ಲೂಡ್ ಮಾಡ್ಕೊಂಡಿದ್ರು. ಆದ್ರೆ ಈ ಬಾರಿ ಬರಬೇಕಾದ್ರೆ ಇನ್ನೂ ಹೆಚ್ಚಿನ ಸಿಬ್ಬಂದಿಗಳನ್ನು ಹಾಕಿದ್ದಾರೆ.
Okay
ಯಾಕೆಂದ್ರೆ ಎಸ್ ಐ ಟಿಗೆ ಬಹಳ ಕ್ಲಾರಿಟಿ ಇತ್ತು, ಸಾಕಷ್ಟು ರಾಶಿ ರಾಶಿ ಮೂಳೆಗಳು ಇಲ್ಲಿದೆ, ಅಸ್ಥಿಪಂಜರಗಳು ಇದೆ ಅನ್ನುವ ಕಾರಣಕ್ಕೋಸ್ಕರ. ಮತ್ತು ಅದರ ಮಹಾಜರು ಮಾಡಬೇಕು ಅಂದ್ರೆ ಬಹಳ ಸಮಯ ಕೂಡ ಹಿಡಿಯುತ್ತೆ. ಒಂದೆರಡು ದಿನದ ಒಳಗೆ ಇದನ್ನು ಮುಗಿಸಬೇಕು ಅನ್ನೋ ಕಾರಣಕ್ಕೂ ಕೂಡ ಸಿಬ್ಬಂದಿಯನ್ನು ಹೆಚ್ಚಿಗೆ ನಿಯೋಜನೆ ಮಾಡಿದ್ದಾರೆ. ಒಂಬತ್ತು ಜನ ಸೋಕೋ ಸಿಬ್ಬಂದಿಗಳು ಇದ್ದಾರೆ. ಸೊ ಅವರು ಒಂದು ತಂಡ ಈ ಮೂಳೆಗಳನ್ನ ಸಂಗ್ರಹ ಮಾಡುವಂತದ್ದು, ಸೀಲ್ಡ್ ಬಾಕ್ಸ್ಗಳಿಗೆ ಹಾಕುವಂತದನ್ನ ಮಾಡಿದ್ರೆ, ಇನ್ನೊಂದು ತಂಡ ಮಣ್ಣಿನ ಮಾದರಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ.
okay
ಆ ಜಾಗ ಮಾತ್ರ ಅಲ್ಲ, ಎಲ್ಲಿ ಅಸ್ಥಿಪಂಜರ ಸಿಕ್ತೋ ಆ ಜಾಗ ಮಾತ್ರ ಅಲ್ಲ, ಈ banglegudda ಕಾಡಿನ ಬೇರೆ ಬೇರೆ ಭಾಗದ ಮಣ್ಣನ್ನ ಕೂಡ ಸ್ಯಾಂಪಲ್ ಅನ್ನ ಕೂಡ ಅವ್ರು ಪಡೆದುಕೊಳ್ಳುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಇನ್ನೊಂದು ವಾದ ಕೂಡ ಇದೆ, ಪ್ರಾಣಿಗಳು ತೆಗೆದುಕೊಂಡು ಬಂದು ಅದನ್ನ ಮೂಳೆಯನ್ನ ಬೇರೆ ಬೇರೆ ಕಡೆ ಹಾಕುತ್ತೆ ಅನ್ನುವಂಥ ರೀತಿಯಲ್ಲಿ.
okay
ಹಾಗಾಗಿ ಅದಕ್ಕೆ ಬೇಕಾದಂತ ಎಲ್ಲ ಮಣ್ಣಿನ ಮಾದರಿ, ಅಲ್ಲಿ ಸಿಗುವಂತ ಸಣ್ಣ ಅವಶೇಷಗಳು, ಬಟ್ಟೆ ಬರೆ, ಅದಕ್ಕೆ ಸಂಬಂಧಪಟ್ಟಿದ್ದು ಸಂಬಂಧ ಪಡೆದೇ ಇರೋದು, ಅದರ ವ್ಯಾಪ್ತಿಯಲ್ಲಿ ಅದು ಪತ್ತೆ ಆದರೆ ಎಲ್ಲವನ್ನ ಕೂಡ ಬಹಳ ಸೂಕ್ಷ್ಮವಾಗಿ ನಾಜೂಕಾಗಿ ಅವರು ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ. ಬಹುತೇಕ ಬಂಗ್ಲಗುಡ್ಡದ ಶೋಧ ಇವತ್ತಿಗೆ ಅಂತ್ಯವಾಗುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಸದ್ಯ ಇರೋದು ರಮಾಕಾಂತ್.
thank you Aditya.